ಆತ ದೇವ ಮಾನವ ಅಂತ ಹೇಳ್ಕೊಂಡು ಊರೂರು ತಿರುಗ್ತಿದ್ದ. Laddu Mutya ಅಂದ್ರೆ ಕಲಿಯುಗ ದೈವ ಅಂತಾನೆ ಸಾವಿರಾರು ಜನರು ನಂಬ್ಕೊಂಡಿದ್ರು. ಆದ್ರೀಗ ಸ್ವಯಂ ಘೋಷಿತ ಸಂಚಾರಿ ದೇವರ ಅಸಲಿ ಕತೆ ಹೊರಬಿದ್ದಿದೆ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಅಕಟಕಟ, ಈ ದೇವಮಾನವನ ಪವಾಡ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ ಬಿಡಿ. ತಿರುಗೋ ಫ್ಯಾನ್ ನಿಲ್ಲಿಸೋದು ಅಂದ್ರೆ ಸಾಮಾನ್ಯದ ಮಾತಾ ಹೇಳಿ. ಹುಲು ಮಾನವರಿಂದ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯವಿಲ್ಲ ಬಿಡಿ. ಕಲಿಯುಗವನ್ನ ಉದ್ಧಾರ ಮಾಡೋದಕ್ಕೆ ಅಂತಾನೆ ಅವತರಿಸಿರೋ ಅವಧೂತ ಈತ. ತಿರುಗೋ ಫ್ಯಾನನ್ನ ನಿಲ್ಲಿಸ್ತಾನೆ. ಕೊನೆಗೆ ಅದೇ ಫ್ಯಾನ್ನಲ್ಲಿದ್ದ ಧೂಳನ್ನ ಎಲ್ಲರ ತಲೆಗೆ ಭಂಡಾರ ಹಚ್ಚದಂಗೆ ಹಚ್ತಾನೆ. ಕೊನೆಗೆ ಇದೇ ಮಹಾಪುರುಷ ಓಂ ನಮಃ ಶಿವಾಯ ಅಂತಿದ್ದಂತೆ ಎಲ್ಲರೂ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಎತ್ತೆತ್ತಿ ಕುಣಿಸ್ತಾರೆ. ಶಿವ ಶಿವ, ಈ ದೃಶ್ಯ ನೋಡೋದಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಬಿಡಿ. ಇಷ್ಟು ದಿನ ಎಲ್ರೂ ಈತನನ್ನ ನೋಡೋದಕ್ಕೆ ಪುಣ್ಯಾನೇ ಮಾಡಿರ್ಬೇಕು ಅಂದ್ಕೊಂಡಿದ್ರು. ಆದ್ರೀಗ ಈ ನಕಲಿ ಲಡ್ಡು ಸ್ವಾಮಿಯ ಅಸಲಿ ಕಹಾನಿ ಬಿಚ್ಕೊಂಡಿದೆ. ಪವಾಡ ಪುರುಷ ಅಂತ ಹೇಳ್ಕೊಂಡು ಊರೂರು ತಿರುಗ್ತಿದ್ದವನ ಅಸಲಿ ಕಥೆ ಹೊರಬಿದ್ದಿದೆ. ಫ್ಯಾನ್ನಲ್ಲಿರೋ ಧೂಳೆ ಈ ನಕಲಿ ಮುತ್ಯಾನ ಪ್ರಸಾದ. ಪಿಪಿ ಊದ್ತಾನೆ, ಬಲೂನ್ ಜೊತೆ ಮಕ್ಕಳಂತೆ ಆಟ ಆಡ್ತಾನೆ. ಅಲೆಲೆಲೆಲೆ, ಈತ ಕಲಿಯುಗದ ಕರ್ಣ ಅಂತೆ, ಎಂಟೆದೆ ಬಂಟ ಅಂತೆ. ಅಬ್ಬಬ್ಬಾ, ಅದೇನ್ ಬಿಲ್ಡಪ್ಪು, ಅದೇನ್ ಗೆಟಪ್ಪು. ಈತ ಎರಡು ಹೆಜ್ಜೆ ಇಟ್ರೆ ಭಗವಂತನೇ ನಡೆದಾಡಿದಂತೆ, ಮೈ ಮುಟ್ಟಿ ಆಶೀರ್ವಾದ ಮಾಡಿದ್ರೆ ಬದುಕೇ ಪಾವನ ಅಂತೆ. ಇವನ ಸುತ್ತಾಗಿದ್ದವರು ಕೊಡ್ತಿದ್ದ ಬಿಲ್ಡಪ್ ಒಂದ ಎರಡ. ನಕಲಿ ಮುತ್ಯಾನ ಪಟಾಲಂ ಜೈ ಜೈ ಅಂತಿದ್ರೆ ಈ ಲಡ್ಡು ಮಹಾರಾಜ್ ಮಾತ್ರ ತಾನೇ ದೇವರು ಅಂದ್ಕೊಂಡು ಬಿಟ್ಟಿ ಶೋ ಆಫ್ ಕೊಡ್ತಿದ್ದ. ಯಾರಿಗುಂಟು ಯಾರಿಗಿಲ್ಲ ಅಂತ ನಾನೇ ದೇವರು ಅಂತ ಹೇಳ್ಕೊಂಡು ಊರೂರು ತಿರುಗಾಡ್ತಿದ್ದ. ಆದ್ರೀಗ ಈ ನಕಲಿ ಮುತ್ಯಾನ ಅಸಲಿ ಕಹಾನಿ ಹೊರಬಿದ್ದಿದೆ. Laddu Mutya ಮಠದವರೇ ಈತನ ಅಸಲಿ ಬಣ್ಣ ಬಯಲು ಮಾಡಿದ್ದಾರೆ. ನ್ಯಾಷನಲ್ ಸ್ಟಾರ್ ಆಗಿದ್ದ ಈ ಪಿಳ್ಳಂಗೋವಿ ಮುತ್ಯ. ಜನ ಮರುಳು ಜಾತ್ರೆ ಮರುಳು ಅಂತಾರಲ್ಲ, ಇದಕ್ಕೆ ನೋಡಿ. ಯಾವಾಗ ಈ ಸಂಚಾರಿ ದೇವರ ಫ್ಯಾನ್ ಪವಾಡ ವೈರಲ್ ಆಗೋದಕ್ಕೆ ಶುರುವಾಯ್ತು, ದಿನ ಬೆಳಗಾಗೋದ್ರೊಳಗೆ ಸ್ಟಾರ್ ಆಗಿ ಹೋಗಿದ್ದ. ಇವನ ಒಂದೊಂದು ವಿಡಿಯೋವನ್ನು ಲಕ್ಷ ಲಕ್ಷ ಜನ ನೋಡ್ತಿದ್ರು. ಬರೀ ಕರ್ನಾಟಕದವರು ಮಾತ್ರವಲ್ಲ, ಹೊರ ರಾಜ್ಯದವರು ಕೂಡ ಇವನ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ರು. ಬಿಟ್ಟಿ ಪ್ರಚಾರ ಸಿಕ್ರೆ ಯಾರು ಬಿಡ್ತಾರೆ ಹೇಳಿ. ಈ ಲಡ್ಡು ಮಹಾಶಯ ಕೂಡ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ಹೆಣ್ಣು ಮಕ್ಕಳು ತೈ ತಕ ಅಂತ ಸುತ್ತಲೂ ಕುಣಿತಿದ್ರೆ ಈ ಡೋಂಗಿ ಬಾಬಾ ಮಾತ್ರ ಮನಸೊಳಗೆ ಮುಳಮುಳ ಅಂತ ನುಲಿದಾಡ್ತಿದ್ದ. ಮೊದಲೇಗಿದು ಹೇಳಿ ಕೇಳಿ ಸೋಷಿಯಲ್ ಮೀಡಿಯಾ ಯುಗ.
ಇಂಥ ನವರಂಗಿ ಆಟಗಳೆಲ್ಲ ಎಷ್ಟು ದಿನ ಅಂತ ನಡೀತಾವೆ ಹೇಳಿ? ದೇವ್ರು ಅಂತ ತಿರುಗೋ ಫ್ಯಾನ್ ನಿಲ್ಸಿದ್ರೆ ಜನ ನಂಬಿ ಬಿಡ್ತಾರಾ? ಇವನ್ ಯಾರ್ ಶಿವ, ನೋಡೋದಕ್ಕೆ ಲಡ್ಡು ಇದ್ದಂಗವನೇ, Laddu Mutya ಅಂತ ಬಿಲ್ಡಪ್ ಕೊಡ್ತಾನಲ್ಲ ಅಂತ ಇವನನ್ನೇ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ರು. ಇವನೊಬ್ನೇನ ಫ್ಯಾನ್ ನಿಲ್ಸೋದು, ನಾವು ನಿಲ್ಲಿಸ್ತೀವಿ ನೋಡಿ ಅಂತ ಸಿಕ್ಕ ಸಿಕ್ಕವರೆಲ್ಲ ಲಡ್ಡು ಮುತ್ಯಾನ ಅವತಾರ ತಾಳಿದ್ರು. ನಾನು ಫ್ಯಾನ್ ನಿಲ್ಲಿಸ್ತೀನಿ, ನಾನು ದೇವಮಾನವ ಆಗ್ತೀನಿ ಅಂತ ಈತನ ಜನ್ಮ ಜಾಲಾಡಿದ್ರು. ಇಲ್ಲಿಂದಲೇ ಈತನ ಹಸಿ ಹಸಿ ಸುಳ್ಳಿನ ಕೋಟೆ ಕಳಚಿ ಬೀಳೋದಕ್ಕೆ ಶುರುವಾಗಿದ್ದು. ಕಳೆದ 6 ತಿಂಗಳಿಂದ ಈ ಮಹಾಶಯ ಕೊಟ್ಟ ಬಿಟ್ಟಿ ಶೋ ಆಫ್ಗಳು ಒಂದೆರಡಲ್ಲ ಬಿಡಿ. ಈತ ಮೂಲತಃ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನವರು ಅಂತ ಹೇಳಲಾಗ್ತಾಗಿದೆ. ನೋಡೋದಕ್ಕೆ ಬುದ್ಧಿಮಾಂದ್ಯನ ರೀತಿ ಇರೋ ನಕಲಿ Laddu Mutya ಊರೂರು ತಿರುಗ್ತಿದ್ದ. ನನಗೆ ಊರು ಕೇರಿ ಅನ್ನೋದಿಲ್ಲ, ನಾನೆಲ್ಲಿ ಇರ್ತೀನೋ ಅದೇ ನನ್ನೂರು, ನಾನು ಎಲ್ಲಿ ಹೋಗ್ತೀನೋ ಅದೇ ನನ್ನ ಮನೆ, ನಾನು ಸಂಚಾರಿ ದೇವರು ಅಂತ ಪುಂಗಿ ಊದಿದ್ದೇ ಊದಿದ್ದು. ಹೀಗಾಗಿಯೇ ಇವರನ್ನ ನೋಡೋದಕ್ಕೆ ನಿತ್ಯ ನೂರಾರು ಜನರು ಬರ್ತಿದ್ರು. ಒಬ್ರಲ್ಲ ಒಬ್ರು ಈತನನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಪೂಜೆ ಪುನಸ್ಕಾರ ಮಾಡ್ತಿದ್ರು. ಯಾವಾಗ ಈ ವಿಷಯ ಬಾಗಲಕೋಟೆ ತಾಲೂಕಿನ ಸೀಮಿಕೇರಿಯಲ್ಲಿರೋ ಲಡ್ಡು ಮುತ್ಯ ಮಠದವರಿಗೆ ಗೊತ್ತಾಯ್ತು, ಸಿಟ್ಟಿಗೆದ್ದಿದ್ದಾರೆ. ಈತನಿಗೂ ಪವಾಡ ಪುರುಷ ಲಡ್ಡು ಮುತ್ಯಾಗೂ ಯಾವುದೇ ಸಂಬಂಧವಿಲ್ಲ, ನಮ್ಮ ಮಠದಿಂದ ಯಾವುದೇ ಸ್ವಾಮೀಜಿಗಳನ್ನು ನೇಮಕ ಮಾಡಿಲ್ಲ, ಪವಾಡ ಪುರುಷ ಲಡ್ಡು ಮುತ್ಯಾನ ಹೆಸರಲ್ಲಿ ಹಲವರು ಹಣ ವಸೂಲಿ ಮಾಡ್ತಿದ್ದಾರೆ ಅಂತ ಲಡ್ಡು ಮುತ್ಯ ಮಠದ ಮ್ಯಾನೇಜರ್ ವಾಗ್ದಾಳಿ ನಡೆಸಿದ್ದಾರೆ.
ಮಂದಿ ನಾನೇ Laddu Mutya, ನಾನೇ Laddu Mutya ಅನ್ಕೊಂತ ಕೆಲವರು ಗದಗ, ಹುಬ್ಳಿ, ಅಲ್ಲಿ ಇಲ್ಲಿ ಪಂಕ ಹಿಡಿತಾನಂತ ಒಬ್ಬ. ಪಂಕ ಹಿಡಿಯೋದ್ರ ಏನೈತಿ, ಆ ನಡ್ವರ್ಕ ಕೈ ಹಾಕೊಂಡು ನೋಡುನು, ಆ ಇದು ಹಿಡಿತಾನೆ ನಡ್ಬರ್ಕಿಂದ. ಅದೇನು ದೊಡ್ಡ ಆಗೈತೆ ಪವಾಡ ನಾವು.
80ರ ದಶಕದಲ್ಲಿ ಪವಾಡ ಸೃಷ್ಟಿಸಿದ್ದ Laddu Mutya. 1970, 80, 90ರ ದಶಕದಲ್ಲಿ Laddu Mutya ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಇವರು ಹೇಳಿದ್ದೆಲ್ಲ ನಿಜವಾಗತ್ತೆ. ಯಾವುದೇ ಅಂಗಡಿಗೆ ಕಾಲಿಟ್ರೆ ಅಂಗಡಿ ಮಾಲೀಕರಿಗೆ ಭಾರೀ ಲಾಭ. ಅಪ್ಪಿ ತಪ್ಪಿ ಯಾರದ್ದಾದ್ರೂ ಮನೆಗೆ ಹೋದ್ರೆ ಅದೃಷ್ಟ ದೇವತೆ ಒಲಿದು ಬರ್ತಾಳೆ ಅಂತಾನೆ ನಂಬಿದ್ರು. ಆ ದಿನಗಳಲ್ಲಿ ಅದೆಷ್ಟೋ ಪವಾಡಗಳನ್ನು ಸೃಷ್ಟಿ ಮಾಡಿದ್ರು. ಕೊನೆಗೆ ಆಗಸ್ಟ್ 21, 1993ರಲ್ಲಿ Laddu Mutya ಅವರು ಲಿಂಗೈಕ್ಯರಾಗ್ತಾರೆ. ಹೀಗಾಗಿ ಬಾಗಲಕೋಟೆಯ ಸೀಮಿಕೇರಿಯಲ್ಲಿ ಗದ್ದುಗೆ ಮಾಡಿ ನಿತ್ಯವೂ ಪೂಜೆ ಪುನಸ್ಕಾರ ಮಾಡ್ತಿದ್ದಾರೆ.
ಈಗ ಸದ್ಯಕ್ಕೆ ನಾನು ಶಿಮಿಕೇರಿ ಗ್ರಾಮದಲ್ಲಿ, ಬಾಗಲಕೋಟೆ ತಾಲೂಕಿನ ಶಿಮಿಕೇರಿ ಗ್ರಾಮದ ಹೊರವಲಯದಲ್ಲಿರುವಂತಹ ಒಂದು ಪುನರ್ವಸತಿ ಕೇಂದ್ರದ ಸ್ಥಳದಲ್ಲಿ Laddu Mutya ಅವರ ಒಂದು ದೇವಸ್ಥಾನದಲ್ಲಿ ನಾನಿರುವಂಥದ್ದು. ಇಲ್ಲಿ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಈ Laddu Mutya ಅವರು 1993ರಲ್ಲಿ ಲಿಂಗೈಕ್ಯರಾಗ್ತಾರೆ. ಅದಾದ ಬಳಿಕ ಅವರಿಗೆ ಅಂತ ಹೇಳಿ ಇಲ್ಲಿ ಒಂದು ಗದ್ದಿಗೆಯನ್ನು ನಿರ್ಮಾಣ ಮಾಡಿ ಅವರದೇ ಆದಂಥ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ.
ಯಾವಾಗ Laddu Mutya ಮಠದಲ್ಲಿ ಅಧಿಕೃತ ಮಾಹಿತಿ ಹೊರಬಿತ್ತು, ಸಂಚಾರಿ ದೇವರ ಅಸಲಿ ಕಥೆ ಬಯಲಾಗಿದೆ. ಫ್ಯಾನ್ ತಿರುಗಿಸಿ ಪವಾಡ ಪುರುಷ ಅಂತಿದ್ದವ ಗಪ್ಚುಪ್ಪಾಗಿದ್ದಾನೆ. ಮಂಜುನಾಥ್ ತಳವಾರ್, News18 Bagalkot.